ಯಾಮಿನಿ, ಯಾಮಿನಿ.
ಹಾ, ಐ ಬಂದಿ.
ಮತ್ತೆ ನಿಂತಿನಲ್ಲ ಇಲ್ಲೇ.
ಇದೇನ್ಲಿ ನಿನ್ dress?
ಇದು Old fashion.
Old fashion, new fashion?
ಹಾಂ.
ಅಲ್ಲಲೇ, ಬ್ಯಾರೆ ಚೂಡಿದಾರಲ್ಲ ಹ್ಯಾಂಗ ಹಾಕೋಬೇಕಿಲ್ಲ?
ಅವೆಲ್ಲ ನಂಗೆ ಇಷ್ಟ ಆಗಲ್ಲ. ನನಗೆ ಗಂಡಸರ ಥರ ಇರೋದೇ ಭಾಳ ಇಷ್ಟ.
ನಿನಗೆ ಇಷ್ಟ ಖರೆ, ನಾನು ನೋಡಿ ಈ ಥರ ಹಾಕೊಂಡಿನ.
ನೀನು ಬರೀ ಪ್ಯಾಂಟ್ ಹಾಕಿದ್ರೆ ಹಾಕೋ ಹೋಗು.
ಏ ಒಲ್ಲೆ ಬಾ ನಾನು.
ಹಾಕೋ ಹೋಗಿ, ಇಬ್ರು ಕೂಡ ಹೋಗೋಣ.
ಅಲ್ಲ, ಅಲ್ಲಿ ಹಂಗೆ ಹೋಗುವಾಗೆಲ್ಲ ಹುಡುಗರು ಸರಿ ನೋಡಂಗಿಲ್ಲ, ಒಂಥರ ನೋಡ್ತಾರ. ಅದಕ್ಕೆ ಇಂಥವೆಲ್ಲ ಹಾಕೋ.
ಹುಡುಗಿಯರಿದ್ರ ಹುಡುಗರ ಥರ ಇದ್ದರೆ ಹುಡುಗರು ಅನ್ಸ್ತಾರ. ಈ ಥರ ಹೋದ್ರೆ ತೀರಾ ಬೆನ್ನ ಹತ್ತಾರ ಅವರು.
ಅಯ್ಯಲ್ಲಿ ಇದು ನಂಗೆ ಕಂಫರ್ಟೇಬಲ್ ಐತಿ, ನಂಗೆ ಈ ಥರ ಎಲ್ಲ ಕಂಫರ್ಟೇಬಲ್ ಆಗಲ್ಲ.
ನನಗಿದು ಕಂಫರ್ಟಬಲ್.
ಹೌದಾ? ಆಯ್ತು ಬಾ ಕುಂದ್ರ, ನಮ್ಮ ತಮ್ಮ ಸಕ್ಕರೆ ಚಾಪಡಿ ತರಕು ಏನ.
ಏ, ಹಿನಾಗೆ ಹೋದ್ ನೋಡು, ಅವನೇ ನಿಮ್ಮ ತಮ್ಮ.
ಹಾಂ, ಹಿಂಗೆ ಹೋದನ್ ಈ ಕಡೆ.
ಹಾಂ, ಹಿನಾಗ ಹೋದ ನೋಡ್ದನ.
ನೋಡಿದಿ?
ಹಿಂಗೆ ನೋಡಕತ್ತಿದ.
ಏ, ಅವ್ ಸಣ್ಣ ಹೋದ, ನಿನಗೆ ಗೊತ್ತಾಗಲ್ಲ.
ಏನು ಸಣ್ಣವನಿವ, ಬರೇ ಒಂಥರ ನೋಡಕತ್ತಿದವ.
ಹೇ, ನಿನಗ ಅಂದ್ರ ನಾನು ನನ್ನ ಗೆಳತಿ ಬರ್ತಾಳ, ಸಕ್ಕರೆ ಚಾಪುಡಿ ತೊಗೊಂಬರೋ ಅಂತ ಹೇಳಿದ್ನಲ್ಲ, ಇಕ್ಕನೆ ನಮ್ಮ ಅಕ್ಕನ ಗೆಳತಿ ಅಂತ ವಿಚಾರ ಮಾಡ್ಕೊಂಡು ಹೋಗಿರ್ಬೇಕವ.
ಹಾಂ ಹಾಂ, ಹಿಂಗೆ ಹೋಗ್ಯಾನ, ಗೊತ್ತಾಗಿಲ್ಲ ಗೊತ್ತಾಗಿಲ್ಲ.
ಹಿಂಗ ಹೋಗ್ಯಾನ. ನೀ ಏನೇನು ತಿಳ್ಕೊಬೇಡವ ನಮ್ಮ ತಮ್ಮನ ಬಗ್ಗೆ. ನಮ್ಮ ಹನಿಮೆ ಅಂದ್ರೆ ಏನು ಅನ್ಕೊಂಡಿ ನೀನು?
ಏನನ?
ಏನಿಲ್ಲ, ಕುಂದ್ರ ನೀ ಆರಾಮ್ ಕುಂದ್ರ, ಎಷ್ಟು ಮಾಡ.
ಓ, ಮತ್ತೆ ನೀ ಏನು ಮಾಡ್ತಿ?
ಒಂದು 5 ನಿಮಿಷ, ಇನ್ನೊಂದು ಸ್ವಲ್ಪ ಲಿಪ್ಟಿಕ ಪೌಡ್ರೆಲ್ಲ ಹಾಕೊಂಡ್ ಬಂದ್ಬಿಡ್ತೀನಿ.
ಮತ್ತೆ ನೋಡಿ ಮೋತಿಗೆ ಹಚ್ಕೊಂಡಿ.
ಹಚ್ಕೊಂಡೇನು ಖರೆ ನೋಡಿ, ಇಷ್ಟು ಬಿಸಿಲು ಐತಿ, ಮತ್ತೇನ್ರ ಕರ್ಗಾಗಿದ್ದೀನಂತ ನಿನ್ಕಿ ಮತ್ತೆ ಬ್ಲ್ಯಾಕ್ ಏನ್ರ ಕಂಡೆ ಅಂದ್ರೆ ಹುಡುಗರೆಲ್ಲ ನನ್ನ ಪಟಾಯಿಸಿದ್ರು, ನಿನ್ನ ಪಟಾಯಿಸ ಅದಕ್ಕೆ. ಹಾಂ, ಒಂದು ಎರಡು.
ನೋಡಕ ಆಯ್ತು ಆಯ್ತು, ತಗೋ ಹೋಗ.
ಹಾಂ,
ಯಾಕಂದ್ರೆ ಯಾರು ಬ್ಲ್ಯಾಕ್ ಇರ್ತಾರ ಅವರೇ ಜಾಸ್ತಿ ಮೇಕಪ್ ಮಾಡ್ಕೋತಾರ.
ಅಂದ್ರೆ
ಅಂದ್ರೆ ನೀ ಭಾಳ ಬೆಳಗಿದ್ದಿ, ಚಂದ ಕಾಣಿಸ್ತಿ, ಮೇಕಪ್ ಮಾಡ್ಕೋಬೇಡ ಅಂತಂದೆ.
ಸೀರಿಯಸ್ಲಿ? ಹಂಗಾದ್ರೆ ಅಂದ್ರೆ ಫೋಟೋ ತಗೊಂಡ್ ಬರ.
ಏ, ಫೋಟೋ ನನ್ನ ಮೊಬೈಲ್ ಖರಾಬ್ ಆಗ್ತದ, ಬೇಡ, ಹೋಗು ಸ್ವಲ್ಪ ಹೋಗು.
ಆಯ್ತು, ನಂದು ಐತಿ ಫೋನ್, ನಾ ಚಾರ್ಜ್ ಹಾಕೀನಿ, ತೊಗೊಂಬರ್ತೀನಿ ಕುಂದ್ರು.
ಹ್ಞೂ, ಹೋಗು.
ಇಲ್ಲೇ ನೋಡತ್ತಿದ್ದೇನಾ?
ಹಾಂ, ಯಾವಾಗ ಬರ್ತೀಯ ಅಂತ.
ಅಂದ್ರ ಆ ಲಿಪ್ ಶೇಡ್ ಇದೇ ಇರಲಿಲ್ಲ, ಬೇರೆ ಏನಾರ ಲಿಪ್ ಕಲರ್ ಹಾಕ
ಹಾಂ, ಏ ಸೂಪರ್, ಇದೇ ಮಸ್ತ್ ಕಾಣಕತ್ತೈತಿ ನೋಡು, ಅದೇ ಹಚ್ಕೊಂಬ ಹೋಗು.
ಹಚ್ಕೊಂಡೀನಿ.
ಹಾಂ ಹಾಂ,
ಅಂದ್ರೆ ನಾ ಈಗಿತ್ತಾಗ ಚಂದ ಕಾಣತ್ತೆ ಅಂತ ಹೊಟ್ಟಿರ ಅದಕ್ಕೆ ಮಸ್ತ್ ಕಾಣತಿದ್ಲ.
ಏ ಸೂಪರ್ ಸೂಪರ್. ಹ್ಞೂ
ಆಯ್ತಾಯ್ತು, ಒಂದು 5 ನಿಮಿಷ ಬಂದೆ.
ಹಾಂ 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 ಹಾಂ, ಚಂದ ಕಾಣಿಸ್ತಾವ, ಚಂದ ಕಾಣಿಸ್ತಾವ ಮೂತಿಗೆ. ಚಂದ ಕಾಣಿಸಲ್ಲ ಅಂದ್ರೆ ಬಿಡ್ತಾಳೆ ಎಲ್ಲಿ? ಹ್ಯಾಂಗೆ ಕಾಣಿಸ್ತ? 20 ಸಲ ತಲೆ ತಿಂತಾಳೆ. ಸುಮ್ಮನೆ ಚಂದ ಕಾಣಿಸಲ್ಲ ಹೇಳ್ಬಿಟ್ರೆ ಆಯ್ತು. ಅರ್ಧಾಗ ನಾ ಹೊಂಟಂದ್ರೆ ಮುದುಕರು ಸದ ಬೆನ್ನ ಹತ್ತವ ನನಗೆ. ಆಕಿನಷ್ಟು ಮೇಕಪ್ಪೇ ಮಾಡ್ಕೊಳಲ್ಲ.
ಏ ಪೂಜಿ, ಏನಾರ ಅಂದೇನಾ?
ಏ, ಏನೂ ಇಲ್ಲ, ಜಲ್ದಿ ಹೋಗ್ಬಾ.
ಒಂದು 10 ನಿಮಿಷ. ಹಾಂ, ಆಯ್ತಾಯ್ತು.
ಹ್ಞೂ, ಏನು ತಲೆ ತಿಂತಾಳ ಸುಮ್ಮ. ನಾನೇ ಅಲ್ಲೇ ಇದ್ದು ಅಕ್ಕಿ ಕರ್ಸೋಬೇಕಾಗಿತ್ತು. ಬರೀ ಹೋಗೋದು ಒಳಗೆ ಬರೋದು ಹೆಚ್ಚಿನಾರಿ ಬಿಟ್ಟಾಳ. ಜಲ್ದಿ ಬಾ ನೋಡು.
ಹಾಂ, ಬಂದೆಲ್ಲ, 2 ನಿಮಿಷ.
ಹಾಂ ಹಾಂ.
ಹಣಮೆ, ಏ ಹಣ್ಮೇಲೆ, ಯಾಕ ಹಣಮೆ ಅಲ್ಲ? ಯಾಕಕ್ಕ ಹಿಂಗೆ ಕೂತಿದ್ ಹೊರಗ?
ಅಣ್ಮೆ
ಬಿಸಿಲು ಹಿಂಗೆ ಕೂತಿದ್, ಎಟ್ ಕರ್ರ ಆಗ್ಯದ ಈಗ. ಯಪ್ಪು, ಈಗ ಕೈ ನೋಡಿ ಎಟ್ ಕರ್ರ ಆಗ್ಯಾವ. ಈಗ ಕರ್ರನ್ ಬೂಟ ಏನ್ ಕರ್ರಗ ಯಾಕರ ಐತೆ ಅಕ್ಕ? ಮನೆ ಕೂಡು, ಚಂದ ಇರು ನೀ.
ಏ ಬಾಡ್ಯ ಬೂಟ್ಲೇನೆ ಬಡಿತೆ ನೋಡು. ಯಾರು ನಿಮ್ಮ ಅಕ್ಕ? ಯಾಮಿನ ಒಳಗಳ ನೋಡು, ಹೋದ್ರ ಅಕ್ಕಿಗೆ.
ಯಾಮಿನಕ್ಕ, ಯಾಕ?
ಯಾಮಿನಿ
ಹಾ ಹೇಳಿ.
ಯಾವ
ಅಯ್ಯೋ ನೀ ಬಂದಿಲ್ಲ ಕೆಂಪ್ಯ, ಯಾಕೇನಾತ?
ಹಾಕ. ಅದನ್ನ ನಿನ್ ಮಾಡಿ ಅಕ್ಕ ಹೆಂಗ ಹಿಂಗ ಮಾಡತ್ನಕ್ಕ.
ಏ ಆಂಟಿಯ, ಅಕ್ಕಿ ನಾನು ಗೆಳತಿದ್ದಾಳಲ್ಲ, ಬಾಯ್ ಕಡೆ.
ಹೌದಾ ಅಕ್ಕ?
ಎದಕ್ ಬಂದಿ ನೀನ?
ಹಣಮ್ಯಾಗ ಬೇಕಾಗಿತ್ತಕ್ಕ, ಜರ ಹೊರ ಆಟ ಆಡಕ್ ಕೂತಿದ್ದಕ್ಕ.
ಎದಕ್ ಬೇಕವ? ಹೌದಪ್ಪ, ಹರಗಿನ ಸಂಚಾನ ನೀವು ಊರೆಲ್ಲ ತಿರುಗಿ ಬರ್ರಿ, ಯಾರ್ದಾರ ಮನೇಲಿ ಲಪಡ ಮಾಡ್ರಿ, ಬಂದ್ ಕರ್ ನಮ್ಮ ಮನೆ ಮುಂದೆ ಹೋದ್ರಲ್ಲಿ ಅವ್ರು.
ಮಾಡಿಲ್ಲ ಅಕ್ಕ, ನಾವು ಏನೋ ಲಪಡ.
ಯಪ್ಪ ನನಗೆ ಗೊತ್ತೈತಿ, ಬಾಯಿ ಮುಚ್ಕೊಂಡು ಮನೆ ಕಡೆ ಹೋಗಿ. ನಾನು ನನ್ನ ಗೆಳತಿ ಪಿಕ್ಚರ್ ಹೊಂಟೇವಿ, ಯಾರಿಗೆ ಹೇಳ್ಕೊಬೇಡ.
ಅಕ್ಕ, ನಾವ್ ಏನೋ ಮಾಡಿಲ್ಲ ಅಕ್ಕ. ಅವ್ನು ಎಲ್ಲರ ಹೇಳು ಜರ, ಅವ್ನು ಕರ್ಕೊಂಡು ಹೋಗ್ತೀನಿ ಆಟ ಆಡಕ್.
ಅವ್ನು ಬಿಟ್ಟು ಬಿಡ್ ನೀನ.
ಹಾಂ
ನಾನು ಈ ಕಡೆ ಪಿಕ್ಚರ್ ಹೋಗ್ತೇವಿ, ಯಾರಿಗೂ ಹೇಳಕ್ ಹೋಗ್ಬೇಡ.
ಹಾಂ,
ಸುಮ್ಮ ಬಾಯಿ ಮ್ಯಾಲ ಕೈ ಇಟ್ಕೊಂಡು ಹೋಗಿ ನಿಮ್ಮ ಮನೆಗೆ.
ನಾನು ಬರ್ಲೇನಕ್ಕ ಪಿಕ್ಚರ್ಕ?
ಎದಕ್ ಬರ್ತೀವಿ ನೀನು?
ಸುಮ್ ನಿಮ್ಮ ಜೊತೆ ಬರ್ತಿದ್ದಕ್ಕ.
ಹುಡುಗ್ಯಾರ ಹುಡುಗ್ಯಾರ ಹೊಂಟಾರ, ಅಲ್ಲೆಲ್ಲ ನೀವು ಬರಬಾರ್ದು.
ಯಾಕಕ್ಕ?
ಹೋಗೋ ನಾವಲ್ಲೇ ಹೇಳಿದೆ ನೋಡ. ಯಪ್ಪ ನಿನಗೆ ನಾ ಹೇಳಿದ್ದೆ ತಪ್ಪಾಗೈತಿ, ಹೋಗಲ್ಲ.
ಹಾಂ, ಆಯ್ತು ಅಕ್ಕ. ಹಣ್ಮ ಬಂದ ಅಂದ್ರೆ ಕಳ್ಸಕ್ಕ.
ಹಾ ಕಳಿಸ್ತೇನೆ ಹೋಗ್.
ಹಣ್ಮೆ ಅಂದ್ರೆ ನಿಮ್ಮ ತಮ್ಮೇನು ಹೋದ ಗೊತ್ತಾಯ್ತು.
ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ್ಲೆ, ಅವ ನನ್ನ ತಮ್ಮನ ದೋಸ್ತ ಅದಾನ.
ಇಲ್ಲ ಇಲ್ಲ, ನಾ ಏನೂ ಚಿಂತೆ ಮಾಡಲ್ಲ. ನೀ ಇನ್ನೊಂದು ಜರ ಒಳಗೆ ಹೋಗ್ಕೊಂಡ್ರು ಅಂದ್ರೆ ನಾಲ್ಕು ಹೊರ್ಕೊಂಡಿರ್ತಾನೆ ಬಂದ್ರೆ ಹೇಳಕ್ಕ.
ಅಲ್ಲ ಇದು ಸರ ಎಲ್ಲಿ ತಗೊಂಡಿ?
ಇದು ಇದು ಹಾಗೆ ತೊಂದು.
ಹಾ ಅಂದ್ರ ನಿನ್ಗಿಂತ ಇದು ನನ್ನ ಡ್ರೆಸ್ಸಿಗೆ ಚಂದ ಕಾಣಿಸ್.
ಏಯ್ ಇಲ್ಲ ಇಲ್ಲ, ಇದು ಜೀನ್ಸ್ ಪ್ಯಾಂಟ್ ಮೇಲೆ ಚಲೋ ಅನ್ನಿಸ್ತತೆ ಹಾಕೊಂಡಿನಿ.
ಇಲ್ಲ ಇದು ಹಿಂಗೆ ಲಾಂಗ್ ಸ್ಕರ್ಟ್ ಮೇಲೆ ಚಂದ ಅನಿಸ್ತೈತಿ.
ಏ ಇಲ್ಲ ಇಲ್ಲ, ಅದು ಅದು ಹೆಂಗತ್ ಗೊತ್ತೇನು, ಇದು ಭೀ ನಾನು ಇನ್ನೊಬ್ರು ತಂದೀನಿ ಅದಕ್ಕೆ.
ಹೆಂಗೈತಿ?
ಹಾಂ ಓ ಆಯ್ತಾ, ಎಲ್ಲ ಆಯ್ತಲ್ಲ?
ಮೂರು ಬಿಟ್ಟು ಶರ್ಟ್. ಹಾಂ ಒಂದು 5 ನಿಮಿಷ, 5 ನಿಮಿಷ ಬಂದೆ.
ಮತ್ತೆ 5 ನಿಮಿಷ
ಅವ ಬಂದ್ಬಿಡ್ತಾನ, ಅಡ್ರ ಬರ್ತೇನೆ. ಇಲ್ಲಿ ಏನೋ ಫೋಟೋ ಅದ ನೋಡಿ, ಭಾರಿ ಅದ ನೋಡ್ದ.
ಯಾವ
ಈ ಬ್ರಿಟಿಷ್ ಬಂದಿಲ್ಲ 2 ನಿಮಿಷ.
ಇದಕ್ಕೇನು ಕಮ್ಮಿ ಇಲ್ಲ, ನನಗೆ ಚಕ್ರ ತಿನ್ನಿಸೋತ ನೋಡಿಕಿ.
ಏ ಅಕ್ಕ! ಏ ಅಕ್ಕ! ಏ ಅಕ್ಕ!
ಓ ಏನು ಹಲತ್ತಾನೋ ಯಪ್ಪ ಇವ.
ಏ ಅಕ್ಕ! ಏ ಅಕ್ಕ! ಏ ಅಕ್ಕ!
ಯಮ್ನ
ಏ ಅಕ್ಕ!
ಏನು ಹಲತ್ತಾನೆ ಯವ್ವ ಇವ?
ಏ ಅಕ್ಕ!
ಏ ಮುಚ್ಚಲ ಬಾಯ್, ಏನಾತ ಬಾಯ್ಲೆ? ಏ ನೀ ಮನುಷ್ಯ ಆಯ್ತು, ನನಗೆ ಅದು ಗೊತ್ತಾಕತಿ. ನನಗೆ ಹುಷಾರ ಹುಟ್ಟ ನನ್ ಗೆಳತಿದಾಳ ಬಾಯ್ ಕಡೆ. ಹಿಂಗ್ಯಾಕೆ ಹೋದ್ರತಿ ದನ ಹೋದ್ರದಂಗ ಗುಡ್ಡನಕ್ಕೆ ತಳಗ್ ಬಿತ್ತೇನು ಊರನ್ನ ಓಡ್ ಹೋದ ಅನ್ಕೊಂಡೆ ನಾನು.
ಇಲ್ಲಿ ಹೋದ್ರೆ ಹಂಗ ಬಂತು.
ಹೋದ್ರಿ ಹೆಂಗ ಒಂದ್ ಸ್ವಲ್ಪ ಡೀಸೆಂಟಾಗಿ ಬಿಹೇವ್ ಮಾಡಕಲ್ಲಿ. ನನ್ ಗೆಳತಿದಾಳ ಆಕೆ.
ಹ್ಞೂ ಹ್ಞೂ, ನೋಡ್ರಿಕಿಲ್ಲ ಅದಕ್ಕ ಹೋದ್ರಿನ್ಯಾ.
ಏನು ಹ್ಞೂ ಹೌದು ಒದ್ರಿದಿ. ನೋಡು, ನಾ ಹೇಳುದ ತಲೆಗಿಟ್ಕೋ.
ಹ್ಞೂ
If you don't mind, ಸಾರಿಲೇ.
ಹ್ಞೂ ಹ್ಞೂ
ಅಂದ್ರೆ ಇವ ನನ್ನ ತಮ್ಮ ಅದಾನ. ಏ ಆಂಟಿಯ, ಈಕಿ ನನ್ ಗೆಳತಿದಾಳೆ.
ಹಾಂ ಹಾಂ,
ನೀವಿಬ್ರು ಮಾತಾಡ್ಕೊಂತ ನಿಂದ್ರಿ, ನಾನು ಶರ್ಬತ್ತಿಲ್ಲ, ಸರ್ಬತ್ ಆಮೇಲೆ ಮಾಡ್ತೀನಿ. ಇನ್ನ ಸ್ವಲ್ಪ ಕಾಡಿಗೆ ಹಚ್ಕೊಂಡ್ಬರ್ತೀನಿ.
ಹೌದು, ಅದೊಂದು ಕಂಬಿದಿತ್ತೇನೋ.
ಹಾಂ, ಇನ್ನೊಂದ್ಸತಿ ಹೇಳ್ಬಿಡಿ, ಏನ್ರ ಕಡಿಮೆ ಆಗೈತೆ ನೋಡ ಸ್ವಲ್ಪ.
ಇಲ್ಲ ಇಲ್ಲ, ಎಲ್ಲ ಸೂಪರ್. ಸುಮ್ಮನೆ ಯಾಕೆ ಹೋತಿ, ಹೋಗಮ್ ನಡಿ, ಲೇಟ್ ಆಗತ್ತೆ.
ಇಲ್ಲ ಇಲ್ಲ, ಕಾಡಿಗೆ ಹಚ್ಕೊಂಬರ್ತೀನಿ. ನೀವೊಂದು 2 ನಿಮಿಷ ಮಾತಾಡ್ಕೊಂತೀರಿ, ಬಂದ ಬಿಟ್ಟೆ.
ಹಾಂ ಹಾಂ, ಲಿಫ್ಟಿಗೆ ಇನ್ನೊಂದು ಸ್ವಲ್ಪ ಹಚ್ಕೋ.
ಹಾಂ, ಹಚ್ಕೊಂಬರ್ತೀನಿ. ಏ, ಚಂದಾಗಿ ಮಾತಾಡ್ಲ, ಚೆನ್ನಾಗಿ ಮಾತಾಡ್ಲ ನಮ್ಮ ತಮ್ಮನ ಜೋಡಿ.
ಆಯ್ತು, ಹಾಂ ಹಾಂ
ನಿಮ್ಮ ಬೂಟ್ ಭಾರಿ ಅದಾವ ನೋಡ್ರಿ.
ಹಾಂ, ರೊಕ್ಕ ಕೊಟ್ಟು ತಂದಿದ್ದು.
ಹಾಂ ರೀ, ಇದು ಪ್ಯಾಂಟ್ ಭಾರಿ ಐತ್ರಿ,
ಇದು ಭೀ ರೊಕ್ಕ ಕೊಟ್ಟೆ ತಂದಿದ್ದು.
ಜಾಕೆಟು ಭಾರಿ ಐತ್ರಿ.
ಇದು ಭೀ ರೊಕ್ಕ ಕೊಟ್ಟೆ ತಂದಿದ್ದು.
ನೀವು ಭಾರಿ ಇದ್ರಿ.
ಅದು ಭೀ ರೊಕ್ಕ ಕೊಟ್ಟೆ ತಂದಿದ್ದು.
ಹೌದ್ರಾ? ಎಷ್ಟು ರೂಪಾಯಿ ರೀ?
ಏನು
ನೀವು ರೊಕ್ಕ ಕೊಟ್ಟು ತೊಗೊಂಬಂದ್ರಿ ಅಂದ್ರೆ ನಾ ಕೊಂಡ್ಕೋತೇನೆ ರೀ ನಿಮ್ಮನ್ನ.
ನನ್ನ ಕೊಂಡ್ಕೋತಿ?
ಹಾಂ ರೀ.
ಅಡೆ ಹೋಯ್ದು. ಯಾಮಿನಿ ಯಾಮಿನಿ,
ಯಪ್ಪ,
ಹಾಂ, ಏನಾತ?
ಬಾ ಹೊರಗ. ನಿನ್ನ ತಮ್ಮಗೆ ಹೇಳ್ಸಿದ ನಾನು ಕೊಡ್ಕೋತ ಹೋಗ್ತಾನವ.
ಏ,
ಏ ಇಲ್ಲ ಅಕ್ಕ, ಇಲ್ಲ
ಏನಾತ್ಲಿ? ನೀ ಯಾಕೆ ಗಲಾಡ್ದಿ?
ಇಲ್ಲ ಅಕ್ಕ, ಹೊಡೆದ್ರ ಅಕ್ಕ.
ಇನ್ನ ಹೇಗಂತಿಲ್ಲ, ಇನ್ನಾಗಂತಿಲ್ಲ.
ಏ ಏನಕ್ಕ?
ಬಿಡ, ಏನಾತ?
ನೀನು ಕೊಂಡ್ಕೊಡ್ತೀನಿ ಅಂತಾನವ, ನಾ ರೊಕ್ಕ ಕೊಟ್ಟು ಹೋಯ್ತೀನಿ ಅಂತ ಹೇಳ್ತಾನ.
ಏ, ಯಾಕಲ್ಲ ಅಂತ ಹೆಂಗ್ಯಾಕೆ ಮಾತಾಡತಿ?
ಏ ನಾ ಏನಂದಿಲ್ಲ,
ಇಲ್ಲ ಅಲ್ಲಿ ಅವ ಸಣ್ಣ ಅದ. ನಾನು ನಿಂಗ ನಂಗೆ ತಮ್ಮ ಅಂದ್ರೆ ನಿನಗೂ ತಮ್ಮ ಇದ್ದಂಗ ಅವ. ಏನಂದಿಲ್ಲ ಆಕಿಗೆ?
ಏನಂದಿಲ್ಲ ಅಕ್ಕ.
ನಡಿ ಒಳಗ.
ನೀ ಕೊಂಡ್ಕೋದ್ ಬೇಡ, ಈ ಮನ್ಯಾಗ ಇರೋದು ಬೇಡ, ನಾ ಹೋಗ್ತೀನಿ. ಹೋಗಿ ನೀ ಒಬ್ಬಕ್ ನೀ ಪಿಕ್ಚರ್ಕ.
ಅಯ್ಯಲ್ಲ, ನಿಂದ್ರಲಿ, ನಾನು ಬರ್ತೀನಿ ಪಿಕ್ಚರ್ಕ.
ಇಲ್ಲ ಇಲ್ಲ, ಇನ್ನು ನಿಂದ್ರಲ್ಲ,
ನಿಂದ್ರಲ್ಲ, ನಾನು ಬರ್ತೀನಿ ಪಿಕ್ಚರ್ಕ.
ಆಗಲ್ಲ ಆಗಲ್ಲ, ಹೋತಾನ.